Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದು ದೇವರು ಕಂಡು ಅಲ್ಲೇ. ಗೋಪುರ ಇಟ್ಕೊಂಡು ಸಾಕು ದೇವರೆಲ್ಲ. ಇದೇ 23ನೇ ತಾರೀಕು ಲ್ಯಾಂಡ್ ಲಾರ್ಡ್ ರಿಲೀಸ್ ಇದೆ. ಸೊ ಅದಕ್ಕೋಸ್ಕರ ಕಾಟೇರಮ್ಮ ದೇವಸ್ಥಾನಕ್ಕೆ ಎಲ್ಲ ಅಭಿಮಾನಿಗಳೆಲ್ಲ ಸೇರಿ ಕುರಿ ಹೊಡೆದು ಲ್ಯಾಂಡ್ ಲಾರ್ಡ್ ಉತ್ಸವನ ಹಾಗೆ ವಿಜಯಣ್ಣಂಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದೀವಿ. ಸೊ ಯಾರ್ಯಾರು ಬಂದಿದ್ದೀರೋ ಎಲ್ಲರಿಗೂ thank you so much. All the best Landlord.
ಮರಿ ಎಳ್ಕ ಫುಲ್ಲು. ಮರಿ ಎಳ್ಕ ಮುಂದಕ್ಕೆ. ಬಿಟ್ಬಿಡು. ಮರಿ ಎಳ್ಕ ಫುಲ್ಲು.